ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ನೀವೇನಾದರೂ ಗ್ರಾಮದಲ್ಲಿ ವಾಸ ಮಾಡ್ತಿದ್ರೆ ನೀವು 200 ರೂಪಾಯಿ ದಂಡ ಪಾವತಿ ಮಾಡ್ಬೇಕಂತ. ಅದೇ ರೀತಿ ನೀವೇನಾದರೂ ನಗರದ ಪ್ರದೇಶದಲ್ಲಿ ವಾಸ ಮಾಡ್ತಿದ್ರೆ ನೀವು 400 ರೂಪಾಯಿ ದಂಡ ಪಾವತಿ ಮಾಡ್ಬೇಕಂತ ಇದೊಂದು ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಈ ಗ್ರಾಮ ಪಂಚಾಯತಿಯಲ್ಲಿ ಅಥವಾ ಗ್ರಾಮದಲ್ಲಿ ಸಂಸ್ಥೆಗಳು ಇರ್ತವೆ, ಆ ಒಂದು ಸಂಸ್ಥೆಗಳು 2000 ತನಕ ದಂಡ ಪಾವತಿ ಮಾಡಬೇಕು. ಅದೇ ರೀತಿಯಾಗಿ ನಗರದಲ್ಲಿ ಸಂಸ್ಥೆ ಇರ್ತಾವಲ್ಲ, ಆ ಒಂದು ನಗರ ಸಂಸ್ಥೆಗಳು ಸುಮಾರು 1000 ಅಥವಾ 2-3 ಸಾವಿರ ಗಟ್ಟಲೆ ದಂಡ ಪಾವತಿ ಮಾಡಬೇಕಾಗತ್ತೆ. ಇದು ಎದ್ರ ಸಲುವಾಗಿ ಕಟ್ಟಬೇಕು ಸರ್ಕಾರಕ್ಕೆ, ನಾವ್ ಏನ್ ತಪ್ಪು ಮಾಡಿದ್ದೀವಿ ಮತ್ತು ಗ್ರಾಮದಲ್ಲಿರುವಂಥ ಕುಟುಂಬಸ್ಥರು ಏನ್ ತಪ್ಪು ಮಾಡಿದ್ದಾರೆ ಮತ್ತು ನಗರದಲ್ಲಿರುವಂಥ ಕುಟುಂಬಸ್ಥರು ಏನ್ ತಪ್ಪು ಮಾಡಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಮನೆಯವರು ಕಟ್ಟಬೇಕಾಗತ್ತೆ. ಒಬ್ಬರೇ ಮನೆಯವರಿಗೆ ಈ ಒಂದು ದಂಡ ಎಲ್ಲ, ಪ್ರತಿಯೊಬ್ಬರ ಮನೆಯಾಗ ಈ ಒಂದು ದಂಡ ಕಟ್ಟಬೇಕು. ಅದ್ ಎದ್ರ ಸಲುವಾಗಿ ಮಾಡಿದ್ದಾರೆ, ಏನು ಎಂತ ಅಂತ ಒಂದೊಂದ ತಿಳಿಸ್ಕೊಡ್ತೇವೆ. ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೇವೆ. ಆದಷ್ಟು ನೀವೇನು ಮಾಡ್ಬೇಕಂದ್ರೆ ಕೊನೆ ತನಕ ನೋಡ್ಬೇಕು, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವರು ಕೂಡ ಕಾಯ್ತಾ ಇರ್ತಾರೆ, ಇಂಥ ಒಂದು ಸುದ್ದಿಗೋಸ್ಕರ ಕಾಯ್ತಾ ಇರ್ತಾರೆ. ದಯವಿಟ್ಟು ಶೇರ್ ಮಾಡಿ. ಮತ್ತೆ ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಈ ಸರ್ಕಾರದಿಂದ ಏನು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ನಿಮಗೆ ಗೊತ್ತಿರುವಂತೆ ಈಗಾಗಲೇ ಎಲ್ಲ ಒಂದು ರಾಜ್ಯಗಳಲ್ಲಿ ಡೆಂಗ್ಯೂ ಜ್ವರ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಅದೇ ಒಂದು ಸಮಸ್ಯೆನ ಇಟ್ಕೊಂಡು ಈ ಒಂದು ದಂಡವನ್ನ ವಿಧಿಸ್ತಾ ಇದ್ದಾರೆ ಎಲ್ಲ ಒಂದು ಕುಟುಂಬಸ್ಥರಿಗೆ. ಇದು ಹೇಗೆ ದಂಡ ಪಾವತಿ ಮಾಡ್ಬೇಕಂತ ಕೆಲವು ಜನರಿಗೆ ಗೊತ್ತಿರತ್ತೆ, ಇನ್ನು ಕೆಲವು ಜನರಿಗೆ ಗೊತ್ತೇ ಇರೋದಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಸರ್ಕಾರದಿಂದ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಈಗ ನೋಡ್ತಾ ಇರ್ಬೋದು, ಈಗ ಸರ್ಕಾರದಲ್ಲಿ ಹಣ ಇಲ್ಲದ ಕಾರಣ ಈ ರೀತಿಯಾಗಿ ಹೊಸ ಹೊಸ ರೂಲ್ಸ್ ಅನ್ನ ಜಾರಿ ಮಾಡ್ತಿದ್ದಾರೆ. ಮತ್ತು ನಾವು ಕೊಟ್ಟರೆ ತಾನೇ ಸರ್ಕಾರಕ್ಕೆ ಹಣ ಹೋಗೋದು, ನಾವೇ ಕಟ್ಟಲಿಲ್ಲ ಅಂದ್ರೆ ಎಲ್ಲಿಂದ ಹಣ ಹೋಗುತ್ತೆ? ಅಂತ ಒಂದು ಸಮಯದಲ್ಲಿ ಇಲ್ಲಿ ಪೊಲೀಸ್ ಇಲಾಖೆಯಿಂದ ಸಣ್ಣ ಕಾರ್ಮಿಕರ ಇಲಾಖೆ ತನಕ ಕೂಡ ದಂಡ ಜಾಸ್ತಿ ಮಾಡಿದ್ದಾರೆ. ಹೊಸ ಹೊಸ ರೂಲ್ಸ್ ಅನ್ನ ಜಾರಿ ಮಾಡ್ತಾ ಇದ್ದಾರೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಡೆಂಗ್ಯೂ ಜ್ವರ ಈ ಒಂದು ತಡೆಯೋ ಸಲುವಾಗಿ ಈ ಒಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿರ್ತಾರೆ. ಈಗ ಡೆಂಗ್ಯೂ ಜ್ವರ ಹೆಚ್ಚಿಗೆ ಆಗ್ತಾ ಇದೆ, ನೀವೇ ನೋಡಿದ್ದೀರಾ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಆಗ್ತಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಹೇಗೆ ದಂಡ ಪಾವತಿ ಮಾಡ್ಬೇಕಂತ ಅದನ್ನ ತಿಳಿಸ್ಕೊಡ್ತೇವೆ. ನಿಮ್ಮ ಮನೆಯಲ್ಲಿ ಏನಾದರೂ ಅಕ್ಕಪಕ್ಕದಲ್ಲಿ ಕ್ಲೀನ್ ಅಂದ್ರೆ ಏನಾದ್ರು ಹುಳ ಉಬ್ಟಿ ಅಥವಾ ಏನಾದ್ರು ಇದ್ದಿರ್ತವೆ, ಕಸ ಅವೆಲ್ಲ ಇದ್ದಿರ್ತವೆ, ಅದು ಕ್ಲೀನ್ ಮಾಡಬೇಕು. ನಿಮ್ಮ ಒಂದು ಮನೆಯಲ್ಲಿ ನೀರು ಕೂಡ ಸ್ವಚ್ಛ ಇರಬೇಕಾಗತ್ತೆ. ಎಲ್ಲ ಸ್ವಚ್ಛ ಇತ್ತಂದ್ರೆ ಆ ಸೊಳ್ಳೆ ಇರ್ತವೆ, ಅದು ನಿಮ್ಮ ಮನೆ ಹತ್ರ ಬರೋದಿಲ್ಲ, ನಿಮಗೆ ಡೊಂಗೆ ಕೂಡ ಆಗೋದಿಲ್ಲ. ಇಂಥದ್ರಲ್ಲಿ ಕೆಲವೊಂದು ಸಮಯದಲ್ಲಿ ನಿಮ್ಮ ಒಂದು ಊರಲ್ಲಿ ಅಂದ್ರೆ ಗ್ರಾಮದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಬತ್ತಂದ್ರೆ ಪ್ರತಿಯೊಬ್ಬರು ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಸರ್ಕಾರಕ್ಕೆ 200 ರೂಪಾಯಿ ಪಾವತಿ ಮಾಡಬೇಕು. ಆ ಒಂದು ಊರದಲ್ಲಿ ಒಬ್ಬರಿಗೆ ಬತ್ತಂದ್ರೆ, ಈಗ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಈ ಒಂದು ಡೆಂಗ್ಯೂ ಜ್ವರ ನಿಮ್ಮ ಒಂದು ಊರದಲ್ಲಿ ಒಬ್ರಿಗೆ ಬತ್ತಂದ್ರೆ ಎಲ್ಲ ಆ ಊರದವರು 200 ರೂಪಾಯಿ ಪಾವತಿ ಮಾಡ್ಬೇಕಾಗತ್ತೆ. ಪ್ರತಿ ಕುಟುಂಬಸ್ಥರು BPL ration card ಆಗ್ಬೋದು, SPL ration card ಆಗ್ಬೋದು, ಎಲ್ಲರೂ ಕೂಡ 200 ರೂಪಾಯಿ ಪಾವತಿ ಮಾಡಬೇಕು. ಇದು ಗ್ರಾಮದಲ್ಲಿ ಹೇಳ್ತಾ ಇರೋದು. ಇನ್ನು ನಗರದಲ್ಲಿ ಕೂಡ ಅಷ್ಟೇ ಇರತ್ತೆ. ಏನಾದರೂ ನಗರದಲ್ಲಿ ಒಬ್ರಿಗೆ ಬತ್ತಂದ್ರೆ ಡೆಂಗ್ಯೂ ಜ್ವರ, ಆ ಎಲ್ಲ ಒಂದು ನಗರ ಸದಸ್ಯರು ಯಾರು ಇರ್ತಾರಲ್ಲ ಮನೆಯವರು, ಎಲ್ಲ ಮನೆಯವರು 400 ರೂಪಾಯಿ ಪಾವತಿ ಮಾಡ್ಬೇಕಾಗತ್ತೆ.
ಇದೇ ರೀತಿಯಾಗಿ ಆ ಸಂಸ್ಥೆಗೆ ಸಂಬಂಧಪಟ್ಟಂತೆ ಆ ಸಂಸ್ಥೆ ಏನಾರು ಇರ್ತಾವಲ್ಲ, ಆ ಒಂದು ಸಂಸ್ಥೆಯಲ್ಲಿ ಒಬ್ರಿಗೆ ಬತ್ತಂದ್ರೆ ಎಲ್ಲ ಸಂಸ್ಥೆಯವರು ಹಣ ಪಾವತಿ ಮಾಡಬೇಕು. ಇದು ನಗರದಲ್ಲಿ ಹೇಳ್ತಾ ಇರೋದು. ಈಗ ನಗರದಲ್ಲಿ ಎಷ್ಟು ಕಟ್ಟಬೇಕಂದ್ರೆ ಇಲ್ಲಿ ವಾಣಿಜ್ಯ ಸಂಸ್ಥೆಗಳು ಮತ್ತು ಕಚೇರಿಗಳು ಬರ್ತವೆ ಮತ್ತು ಶಾಲಾ ಕಾಲೇಜಿನವರು ಕೂಡ ಇಲ್ಲಿ ಪಾವತಿ ಮಾಡಬೇಕಾಗತ್ತೆ. ಎಚ್ಚರ, ನೀವು ಏನಾದ್ರು ಶಾಲಾ ಕಾಲೇಜಿನಲ್ಲಿ ಕ್ಲೀನ್ ಇರಲಿಲ್ಲ ಅಂದರೆ ಟಾಯ್ಲೆಟ್ ಆಗ್ಬೋದು, ಶೌಚಾಲಯ ಆಗಬಹುದು, ನಿಮ್ಮ ಹತ್ತಿರದ ಒಂದು ಇವು ಇರ್ತಾವೆಲ್ಲ, ಅವೆಲ್ಲ ಸ್ವಚ್ಛ ಇರಬೇಕಾಗತ್ತೆ. ಕಂಪಲ್ಸರಿ ಹಂಗೆ ಸ್ವಚ್ಛ ಇರಲಿಲ್ಲ ಅಂದರೆ ಸ್ವಲ್ಪ ಏನಾದರೂ ಡೆಂಗ್ಯೂ ಜ್ವರ ಕಾಣಿಸ್ತಂದ್ರೆ ಆ ಎಲ್ಲ ಶಾಲೆಯಲ್ಲಿ ಇರ್ತಲ್ಲ ಪ್ರಿನ್ಸಿಪಲು, ಟೀಚರ್ಗಳು, ಹೆಡ್ ಮಾಸ್ಟರ್ಗಳು ಎಲ್ಲರೂ ಕೂಡ ಆ ಇರುವಂಥ ಶಾಲೆಗಳು ದಂಡ ಪಾವತಿ ಮಾಡಬೇಕು. ಇಲ್ಲಿ ವಾಣಿಜ್ಯ ಸಂಸ್ಥೆಗಳು ಮತ್ತು ಕಚೇರಿಗಳಿಗೆ 1000 ರೂಪಾಯಿ ದಂಡ ಪಾವತಿ ಮಾಡಿಸ್ಕೋತಾರೆ ನಗರದಲ್ಲಿ. ಮತ್ತು ಶಾಲೆ ಮತ್ತು ಕಾಲೇಜು ಮತ್ತು ಆರೋಗ್ಯ ಸೇವೆಗಳ ಕ್ಷೇತ್ರಗಳಲ್ಲಿ 2000 ತನಕ ಪಾವತಿ ಮಾಡಬೇಕಾಗತ್ತೆ. ಇದೊಂದು ಎಚ್ಚರ. ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದ ದಂಡ ನೋಡಿ ಸ್ನೇಹಿತರೆ, ಆಗಲೇ ತಿಳಿಸ್ಕೊಟ್ಟಂತೆ ಮನೆ ಮನೆಗೆ 200 ರೂಪಾಯಿ ದಂಡ ಪಾವತಿ ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ಗ್ರಾಮೀಣ ಪ್ರದೇಶದ ವಾಣಿಜ್ಯ ಸಂಸ್ಥೆಗಳು ಅಂದರೆ ಆ ಒಂದು ಊರಲ್ಲಿರುವಂಥ ವಾಣಿಜ್ಯ ಸಂಸ್ಥೆಗಳು, ಬ್ಯಾಂಕ್ಗಳು ಇರ್ತವೆ, ಅವರು ಕೂಡ ದಂಡ ಪಾವತಿ ಮಾಡಬೇಕು. ಸುಮಾರು 500 ರೂಪಾಯಿ ಪಾವತಿ ಮಾಡಬೇಕಾಗತ್ತೆ. ಇನ್ನು ಗ್ರಾಮದಲ್ಲಿರುವಂಥ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಅದೇ ರೀತಿಯಾಗಿ ಕಾಲೇಜುಗಳು ಅವರೆಷ್ಟು ಪಾವತಿ ಮಾಡ್ಬೇಕಂದ್ರೆ ಮತ್ತು ಆರೋಗ್ಯ ಸಂಸ್ಥೆಗಳು, ದವಾಖಾನೆಯವರು 1000 ತನಕ ಪಾವತಿ ಮಾಡಬೇಕಾಗತ್ತೆ. ಇಷ್ಟು ಹೊಸ ರೂಲ್ಸನ್ನು ತಂದಿದ್ದಾರೆ. ಇದು ಎದ್ರ ಸಲುವಾಗಿ ತಂದಿದ್ದಾರೆ ಅಂದರೆ ನಮ್ಮ ಸಲುವಾಗಿ ತೊಗೊಂಬಂದಿದ್ದಾರೆ. ಯಾಕಂದ್ರೆ ನಾವು ಕ್ಲೀನಾಗಿ ಇರಬೇಕಾಗತ್ತೆ. ನಮ್ಮ ಊರಿನ ಸುತ್ತಮುತ್ತ ಪರಿಸರ ಕೂಡ ಒಳ್ಳೇದಾಗಿರ್ಬೇಕು. ಅದು ಒಳ್ಳೇದಿತ್ತಂದ್ರೆ ನಾವು ಕೂಡ ಚೆನ್ನಾಗಿ ಬದುಕ್ತೀವಿ. ಅದರ ಸಲುವಾಗಿನೇ ಈ ಒಂದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಆದಷ್ಟು ಇವತ್ತೇ ನಿಮ್ಮ ಒಂದು ಅಕ್ಕಪಕ್ಕದಲ್ಲಿ ಕಸ ಹುಳ ಬುಟ್ಟಿ ಇದ್ದಿರ್ತವೆ, ಅದು ತೆಗೆದು ಬಿಸಾಕಿ. ಆದಷ್ಟು ನಿಮ್ಮ ಒಂದು ಪುರಸಭೆ ವಾಹನ ಕೂಡ ಬರತ್ತೆ, ಅದರಲ್ಲಿ ತೆಗೆದು ಬಿಸಾಕಿ ಕ್ಲೀನಿಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ಮನೆ ಅಕ್ಕಪಕ್ಕದಲ್ಲಿರುವಂಥ. ಮತ್ತು ನೀರು ಕೂಡ ಕ್ಲೀನಿಕ್ ಮಾಡ್ಕೊಳ್ಳಿ. ತುಂಬ ಅಂದ್ರೆ ತುಂಬ ಉಪಯೋಗ ಆಗತ್ತೆ. ಇದೇ ಸರ್ಕಾರದವರು ಹೊಸ ರೂಲ್ಸನ್ನು ತಂದಿದ್ದಾರೆ. ನೀವು ದಂಡ ಪಾವತಿ ಮಾಡ್ತಾರಾ ಅಥವಾ ಈಗಲೇ ನಿಮ್ಮ ಒಂದು ಮನೆಯಲ್ಲಿರುವಂಥ ಆಜು ಬಾಜು ಒಂದು ಭೂಮಿಯನ್ನು ಸ್ವಚ್ಛತೆ ಮಾಡ್ಕೋತಾರ ಅಂತ ನೀವೇ ವಿಚಾರ ಮಾಡಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕೆಲವು ಜನ ಇಷ್ಟು ಹೇಳಿದ್ರು ಕೂಡ ನಂಬೋದಿಲ್ಲ. ಸರ್ಕಾರದಿಂದ 2000 ರೂಪಾಯಿ, ಸಾರಿ 200 ರೂಪಾಯಿ, 400 ರೂಪಾಯಿ ಪಾವತಿ ಮಾಡಿದ್ರಂತ ನಿಮ್ಗೆ ಗೊತ್ತಾಗತ್ತೆ. ಅಲ್ಲಿ ತನಕ ಯಾರು ಕೂಡ ನಂಬೋದಿಲ್ಲ. ನಾನು ಹೇಳಿದ್ದೇನೆ ಸರ್ಕಾರದಿಂದ ಬಂದಂಥ ಮಾಹಿತಿ ಏನಂತ. ಈ ಥರ ಮೀರಿ ಕೂಡ ನೀವೇನಾದರೂ ತಪ್ಪನ್ನು ಮಾಡಿದರೆ, ಅಕ್ಕಪಕ್ಕದಲ್ಲಿ ಸ್ವಚ್ಛತೆ ಕಾಪಾಡಲಿಲ್ಲ ಅಂದರೆ ಸರ್ಕಾರದಿಂದ ದಂಡ ಪಾವತಿ ಮಾಡ್ತಾರೆ. ಇದೊಂದು ಎಚ್ಚರ. ಆದಷ್ಟು ನಿಮ್ಮ ಸುತ್ತಮುತ್ತವರು ಹೇಳಿ ಈ ರೀತಿಯಾಗಿ ಬಂದಿದೆ ಅಂತ ಸರ್ಕಾರದಿಂದ. ಯಾಕೆ ಬಂದಿದೆ ಅಂದರೆ ಇವ್ರು ನಮ್ಮ ಸಲುವಾಗಿನೇ ಮಾಡಿದ್ದಾರೆ, ಸರ್ಕಾರದಿಂದ ನಮ್ಮ ಸಲುವಾಗಿ ಮಾಡಿದ್ದಾರೆ. ಡೆಂಗು ಜ್ವರ ಬರಬಾರ್ದು ಅಂತೇಳಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಜ್ವರ ಕಾಡ್ತಾ ಇದೆ. ಅದರ ಸಲುವಾಗಿನೇ ಈಗ ಮಳೆಗಾಲ ಕೂಡ ಸ್ಟಾರ್ಟ್ ಆಗಿದೆ. ಅದರ ಸಲುವಾಗಿನೇ ಈ ಒಂದು ಡೆಂಗ್ಯೂ ಜ್ವರ ಬರ್ತಾ ಇದೆ. ಈ ಒಂದು ಡೆಂಗ್ಯೂ ಜ್ವರ ಬತ್ತಂದ್ರೆ ತುಂಬ ಅಂದ್ರೆ ತುಂಬ ಅನಾಹುತಗಳಾಗ್ತಾ ಇದೆ. ಅದರ ಸಲುವಾಗಿನೇ ಈ ಒಂದು ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾರು ಜಾರಿ ಮಾಡಿದ್ದಾರೆ ಅಂದ್ರೆ ನಮ್ಮ ಒಂದು ಕರ್ನಾಟಕದ ಮುಖ್ಯಮಂತ್ರಿಗಳು CM siddaramaiah ಹೊಸ ರೂಲ್ಸನ್ನು ಜಾರಿ ಮಾಡಿರ್ತಾರೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. Any doubt.